ಪಾಪ ಈ ನಡುವೆ ಕಂಟ್ರೋಲೇ ಸಿಗ್ತಾ ಇಲ್ಲ. ನಿನಕ್ಕೆ ಇಷ್ಟೊಂದು ಗತ್ತಿದ್ರೆ ಮಾಲೂರು ತಾಲೂಕಲ್ಲಿ ನಾನು ಹುಟ್ಟಿಲ್ವಾ? ಮಾಲೂರು ತಾಲೂಕು ಜನಲ್ಲ ನಾನು ಬೆಳೆಸಿರೋದು. ಅದೇನೋ ಅಂತೆ, ಅದೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದೆ. ಮೊನ್ನೆ ಒಂದ್ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೆಯಲ್ಲೆಲ್ಲ ತಿಳ್ಕೊಂಡಿದ್ದ. ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ, ಇನ್ನ ಏನ್ ತಪ್ಪಾಗ್ಬಿಟ್ಟದ್ ನೋಡ್ತಾ ಇರು, ಇನ್ನ ಎಷ್ಟು ಕೋಟಿಗಳವೆ, ಇನ್ನ ನಿನ್ಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ. ಏ ಅಪ್ಪ, ನೀನು ಕರ್ಕೊಂಬಂದಿದ್ದು ನಾನೇ, ನಾವೇ, ಅವಕಾಶ ಕೊಟ್ಟಿದ್ದು ನಾವೇ, ಒಂದೇ ಸಾರಿಗೆ ವಾಪಸ್ ಕಳಿಸಿದ್ದು ನಾವೇ, ಎರಡು ಸಾರಿ ಸೋಲ್ಸಿದ್ದು ನಾವೇ. ರೆಡಿ ಇದೀನಪ್ಪ. ನಮಗೇನಂದ್ರೆ ಮಾಲೂರು ಇತಿಹಾಸಕ್ಕೆ ವಿರುದ್ಧವಾಗಿ ನಾವು ತೀರ್ಮಾನ ತಗೊಂಡು ಈ ತಾಲೂಕಲ್ಲಿ ಅವಕಾಶ ಮಾಡಿಕೊಟ್ಟು ಮತ್ತೆ ಬೇಕಾದಷ್ಟು ನೋವು ತಿಂದಿವಲ್ಲ ಅಂತೇಳಿ ಒಂದು ಕಡೆ ನೋವಾದರೆ ರೀಕೌಂಟಿಂಗ್ ಅವಶ್ಯಕತೆ ಇರಲಿಲ್ಲ. 248 ಓಟೇನು ಅಷ್ಟು ಕಡಿಮೆ ಇಲ್ಲ. ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ 1, 2, 150ರಲ್ಲಿ ಗೆದ್ದಿರೋರು ಕೂಡ ಇತಿಹಾಸ ಇದೆ. 248 ಓಟಲ್ಲಿ ಗೆದ್ದಿದ್ರು ಸಹಿತ ಅದಕ್ಕೆ ತಕರಾರನ್ನ ಮಾಡಿ ಹೈಕೋರ್ಟು ರೀಕೌಂಟಿಂಗ್ ಮಾಡಿ ಅಂತೇಳಿ ಆದೇಶ ಆದ್ಮೇಲೆ ನಾನು ಮೊದಲಿಂದ ಕೂಡ
ನಂಬರ್ 1 ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589, ಕೋಲಾರ ಮತ್ತು ಮುಳಬಾಗಿಲು. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಹೇಳ್ತಾ ಇದ್ದೆ ನಾನು, ಏನಾದರೂ ರೀಕೌಂಟಿಂಗ್ ನಾನು ಯಾವುದೇ ಕಾರಣಕ್ಕೂ ನಾನು ಅಪೀಲ್ ಹೋಗೋದಿಲ್ಲ ಅಂತ. ಆದರೆ ರೀಕೌಂಟಿಂಗು ಮತ್ತು ಅಸಿಂಧು ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಹೋಗಿದೆ. ಸುಪ್ರೀಂ ಕೋರ್ಟ್ ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ. ಸ್ವಾಗತ ಬಯಸ್ತಾ ಇದ್ದೀನಿ ನಾನು. ಇವತ್ತು ರೀಕೌಂಟಿಂಗ್ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಇವತ್ತು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಏನು ಇವತ್ತು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ 15 ಕ್ಯಾಂಡಿಡೇಟ್ಗಳಿದ್ದೀವಿ. ಫ್ರೀಯಾಗಿ ಅವ್ರನ್ನ ಬಿಡಬೇಕು. ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಅವರ ಪ್ರೊಸೀಜರ್ ಪ್ರಕಾರ ಎಲೆಕ್ಷನ್ ಕಮಿಷನರು ಮತ್ತು ಸುಪ್ರೀಂ ಕೋರ್ಟು ಅವ್ರು ಮಾಡುವಂಥ ಕೆಲಸ ಫ್ರೀಯಾಗಿ ಬಿಡಬೇಕು. ಇವತ್ತು ಎಲ್ಲೋ ಒಂದು ಕಡೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ. ಒಂದಲ್ಲ ಒಂದು ರೀತಿ ಸ್ಟೇಟ್ಮೆಂಟ್ ಕೊಡೋದು, ಒಂದಲ್ಲ ಒಂದು ರೀತಿ ಜನರಿಗೆ ಕನ್ಫ್ಯೂಸ್ ಮಾಡುತ್ತವು. ಆದರೆ ಕಾನೂನು ಪ್ರಕಾರ ಇವತ್ತು ರೀಕೌಂಟಿಂಗ್ ಮಾಡಬೇಕು ಅಂತ ಏನಾಗಿದೆ ಅದ್ರ ಪ್ರಕಾರ ಅಧಿಕಾರಿಗಳು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು 11ನೇ ತಾರೀಕು ಫಿಕ್ಸ್ ಆಗಿದೆ. 11ನೇ ತಾರೀಕು ಫಿಕ್ಸ್ ಆಗಿರೋದ್ರಿಂದ ಇವತ್ತು ಎಲ್ಲ 15 ಜನ ಅಭ್ಯರ್ಥಿಗಳನ್ನ ಜಿಲ್ಲಾಧಿಕಾರಿಗಳು ಕರೆಸಿದ್ರು. ಏನು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ, ನಿಮ್ಮ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ನಾನಂತೂ ಹೇಳಿದ್ದೇನೆ, ಮೊದಲಿಂದ ಕೂಡ ನಾನು ಸಹಕಾರ ಕೊಡೋದು ಜೊತೆಗೆ ರೀಕೌಂಟಿಂಗ್ ಸ್ವಾಗತ ಮಾಡೋದು ಇತ್ತು. ಅದನ್ನೇ ನಾನು ನನ್ನ ಅಭಿಪ್ರಾಯ ಹೇಳಿದ್ದೇನೆ. ರೀಕೌಂಟಿಂಗ್ 11ನೇ ತಾರೀಕು ಆಗ್ತದೆ.
ಸರ್, ಇದು ದೇಶದಲ್ಲೇ ಒಂದು ಸ್ಪೆಷಲ್ ಪ್ರಕರಣ, ಸ್ಪೆಷಲ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇದ್ರ ಬಗ್ಗೆ?
ಕೋಲಾರ ಜನತೆಗೆ
ಒಂದು ಕಡೆ ದೇಶದಲ್ಲಿ ಚರ್ಚೆ ಮಾಡೋಂಥ ಅವಕಾಶ ಸಿಗ್ತಲ್ಲ ನನ್ನ ಹೆಸರು ಮಾಲೂರು ವಿಧಾನಸಭಾ ಕ್ಷೇತ್ರ ಒಂದು ಕಡೆ, ಇನ್ನೊಂದು ಕಡೆ ನಾನು ಕೂಡ ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವನು. ರಾಜಕೀಯವಾಗಿ ನನ್ನ ತಾಲೂಕಿನ ಜನ ತುಂಬಾ ಕೆಳಂತದಿಂದ 86ರಿಂದ ರಾಜಕೀಯವಾಗಿ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಜನ ನನ್ನ ತಾಲೂಕಿನ ಜನ. ನನಗೆ ಹೊಸಕೋಟೆಯವ್ರು ಕೊಡಲಿಲ್ಲ, ಇಲ್ಲ ಬೆಂಗಳೂರವ್ರು ಕೊಡಲಿಲ್ಲ. ನನ್ನ ತಾಲೂಕಿನ ಜನ 86ರಿಂದ ನಾನು ಎಲ್ಲಿಂದನೂ ಆಕಸ್ಮಿಕವಾಗಿ ಬಂದು ರಾಜಕಾರಣ ತಗೊಂಡು, ರಾಜಕಾರಣ ಹೋದ ಮೇಲೆ ಅಯ್ಯೋ ಪಾಪ ಅಂತ ನೋವು ತಿಂತಾ ಇಲ್ಲ ನಾನು. 86ರಿಂದ ಇಲ್ಲಿವರೆಗೂ ಕೂಡ ಯಾವ ಪೋಸ್ಟು ಕೂಡ ಬಾಕಿ ಇಲ್ಲ, ಎಲ್ಲ ಅವಕಾಶ ಮಾಡಿಕೊಟ್ಟು ನನ್ನ ತಾಲೂಕಿನ ಜನತೆ. ಇವತ್ತು ಗೆಲುವು, ಎರಡನೇ ಗೆಲುವು ಕೂಡ ಕೊಟ್ಟರು ನನ್ನ ತಾಲೂಕಿನ, ಕಷ್ಟ ಆದರೂ ಸಹಿತ. ಇವತ್ತು ದೇಶ ನೋಡಂಥದ್ದು ಇದು. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ರೀಕೌಂಟಿಂಗ್ ಅಂತೇಳಿ ನಾವು ಯಾರಿರ್ತೀವೋ ಯಾರಿರಲ್ವೋ, ಆದರೆ ಈ ಪ್ರಪಂಚ ಇರೋವರು ಕೂಡ ಇತಿಹಾಸ ಪುಟಗಳಲ್ಲಿ ಮಾಲೂರು ತಾಲೂಕು ದೇಶದಲ್ಲಿ. ಆಮೇಲೆ ನಂಜೇಗೌಡರು 248 ಓಟಲ್ಲಿ ಗೆದ್ದಿದ್ದು ಅಂತ, ಮತ್ತೆ ರೀಕೌಂಟಿಂಗ್ ಆಗಿದ್ದು ಅಂತ, ಹಸಿಂದು ಅಂತ ಆಗಿದ್ದು ಅಂತ, ಹಸಿಂದು ಕೂಡ ಫಸ್ಟ್ ಟೈಮ್ ಹಸಿಂದು ಸುಪ್ರೀಂ ಕೋರ್ಟು ಅದನ್ನ ತೆಗೆದ್ರು, ರೀಕೌಂಟಿಂಗ್ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ದಾಖಲೆನೆ. ನನಗೆ ಖುಷಿ, ಹಿಸ್ಟ್ರಿ ದಾಖಲೆಗಳಲ್ಲಿ ನಾನು ರೆಕಾರ್ಡ್ ಆಗಿದ್ದೀನಿ. ಕಳ್ತನ ಮಾಡಿ ಅಲ್ಲ, ಮರ್ಡರ್ ಮಾಡಿ ಅಲ್ಲ, ಇಲ್ಲ ಜನಕ್ಕೆ ಮೋಸ ಮಾಡಿ ಅಲ್ಲ. ನಾನು ನನ್ನ ತಾಲೂಕಿನ ಜನತೆ ಸೇವೆ ಮಾಡೋಂಥ ಅವಕಾಶ ನನ್ನ ಜನತೆ ಕೊಟ್ಟಂಥ ಸಂದರ್ಭಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀನಿ. ಯಾರಿಂದ ಸೇರ್ಕೊಂಡು? ಮಹಾನ್ ಭಾವನೆಯಿಂದ ಸೇರ್ಸ್ಕೊಂಡಿದ್ದೀನಿ. ತುಂಬ ಒಳ್ಳೆ ಮಹಾನ್ ಭಾವನು. ಪಾಪ ಏನೋ ಪಾಪ ಕರ್ಕೊಂಬಂದು ಅವಕಾಶ ಮಾಡಿಕೊಟ್ಟು ನಂಜೇಗೌಡನಂತ ದೇಶದಲ್ಲೇ ಪ್ರಚಾರ ಮಾಡಿಬಿಟ್ಟ, ದೇಶದಲ್ಲೇ ತೋರಿಸ್ಕೊಟ್ಟ. ನಿನ್ನೆ ಒಂದು ಮಾತು ನೋಡ್ತಾ ಇದ್ದೆ, ಪಾಪ ಈ ನಡುವೆ ಕಂಟ್ರೋಲೇ ಸಿಗ್ತಾ ಇಲ್ಲ. ನಿನಗೆ ಇಷ್ಟೊಂದು ಗತ್ತಿದ್ರೆ ಮಾಲೂರು ತಾಲೂಕಲ್ಲಿ ನಾನು ಹುಟ್ಟಿಲ್ವಾ? ಮಾಲೂರು ತಾಲೂಕು ಜನಲ್ಲ ನಾನು ಬೆಳೆಸಿರೋದು. ಅದೇನೋ ಅಂತ ಅದೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದೆ. ಮೊನ್ನೆ ಒಂದ್ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೆಯಲ್ಲೆಲ್ಲ ತಿಳ್ಕೊಂಡಿದ್ದ. ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ, ಏ ಇನ್ನ ಏನ್ ತಪ್ಪಾಗ್ಬಿಟ್ಟದ್ ನೋಡ್ತಾ ಇರು, ಇನ್ನ ಎಷ್ಟು ಕೋಟಿಗಳವೆ, ಇನ್ನ ನಿನ್ಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ. ಏ ಅಪ್ಪ, ನೀನು ಕರ್ಕೊಂಬಂದಿದ್ದು ನಾನೇ, ನಾವೇ ಅವಕಾಶ ಕೊಟ್ಟಿದ್ದು ನಾವೇ, ಒಂದೇ ಸಾರಿ ವಾಪಸ್ ಕಳ್ಸಿದ್ದು ನಾವೇ, 2 ಸಾರಿ ಸೋಸಿದ್ದು ನಾವೇ. ರೆಡಿ ಇದೀನಪ್ಪ.
ರೆಡಿ ಇದ್ದೀನಿ. ಯಾವುದು ಬಾಕಿ ಮಡಗಿದ್ಯಪ್ಪ? ಇಡೀ ದೊಡ್ಡದು ಅಂತ ಇದ್ರು, ಅದು ಮಾಡ ಆಗೋಯ್ತು. ಏನನ್ನಾಯ್ತಾ? ಸುಪ್ರೀಂ ಕೋರ್ಟ್ ದೇಶದಲ್ಲಿ ಅದು ಮಾಡಿಸ್ಬಿಟ್ಟಲ್ಲ, ಅದು ಆಗೈತೆ. ಆಮೇಲೆ ದೇಶದಲ್ಲಿ ಫಸ್ಟ್ ಟೈಮ್ ಇತಿಹಾಸ ಪುಟಗಳಲ್ಲೂ ನಂಜೇಗೌಡರನ್ನು ಸೇರಿಸಿದೀಯ. ಏನಪ್ಪ, ಇನ್ನೇನು ಬಾಕಿ ಅದ? ಅದ್ರ ಜೊತೆಗೆ ಮಾತಾಡೋದು ಲಿಮಿಟ್ ಇಲ್ದ ಮಾತಾಡೋಂಥದ್ದು. ನಾವಿದೆಲ್ಲ ಭಯ ಬೀಳಲ್ಲ ನಾವು, ಯಾಕಂದ್ರೆ ಈ ತಾಲೂಕಿನ ಜನ ಬೆಳೆಸಿದ್ದಾರೆ. ಆಮೇಲೆ ನನ್ನ ಮನೆ ಸಂಸಾರ ನಿನ್ನೆ ಕೂಡ ಮಾತಾಡೋಣ, ಏನು ಈ ಮನೆ ಇತಿಹಾಸ, ಓ ಏನೋ ಏನೋ ಅದೇ ಅಂತೇಳಿ ಮಾತಾಡೋಣ. ಯಾವುದಯ್ಯ ನಮ್ಮ ಮನೆ ಇತಿಹಾಸ ಹೆಂಗ್ ಗೊತ್ತಾ? 160 ಎಕರೆ ಜೋಡಿದಾರ ನಮ್ಮ ತಾತ ಬೈಚೇಗೌಡ, 160 ಎಕರೆ ಜೋಡಿದಾರ. ಎಲ್ಲೇಗೌಡ ಮಗ ನಾನು, ಪಟೇಲ್ ಎಲ್ಲೇಗೌಡ ಮಗ. ರಾಜಕಾರಣದ ನಾನೇ ಫಸ್ಟು, ರಾಜಕಾರಣ ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಪಾಪ ನಿಮ್ಮನೆಲ್ಲ ಅಮ್ಮ ಅವರೆಲ್ಲ ಜಿಲ್ಲಾ, ಅಪ್ಪ ಅವರೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಬೋರ್ಡ್ ಎಲ್ಲ ಆಗಿದ್ರು. ನಮ್ಮನೇಲಿ ನಾನೇ ರಾಜಕಾರಣ ಸೃಷ್ಟಿ ಮಾಡಿದ್ದು. ನಮ್ಮ ತಾತನವ್ರ ಇತಿಹಾಸ ಇದ್ದರೆ ರಾಜಕೀಯವಾಗಿ 86ರಿಂದ ಆಕಸ್ಮಿಕ ಒಂದ್ಸಾರಿ ಬಂದು ಸೋತ ಬಂದು ಉಗ್ಸ್ಕೊಂಡು ಹೋದವನಲ್ಲ ನಾನು. 86ರಿಂದ ಇವತ್ತುವರೆಗೂ ಕೂಡ ನಾಳೆ ಏನಾಗ್ತದೋ ದೇವರವನೇ, ನನ್ನ ತಾಲೂಕಿನ ಜನ ಅವರೇ, ಗರ್ವ ಬೀಳಕ್ ಹೋಗಲ್ಲ. ಅದು ಇಲ್ಲಿವರೆಗೂ ನನ್ನ ತಾಲೂಕಿನ ಜನ ಗೌರವ ಇರೋದಕ್ಕೆ, ನಮ್ಮ ಮನೆತನ ಗೌರವ ಇರೋದಕ್ಕೆ, ನಾನು ಗೌರವ ನೀಡ್ಕೊಂಡಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟವರಪ್ಪ. ನನ್ನ ಸಂಸಾರ, ನನ್ನ ಕುಟುಂಬದ ಬಗ್ಗೆ ಮಾತಾಡಕ್ ಹೋದ್ರೆ ನಾನು ಕಮ್ಮಿ ಇರಲ್ಲ. ನಾನು ಈ ಹಿನ್ನೆಲೆ ಇತಿಹಾಸ ತುಂಬಾ ಗೌರವವಾದ ಕುಟುಂಬ ನಂದು. ಆದ್ರೆ ಯಾರಾದರೂ ನಿನ್ನಂಥವ್ರು ಬಂದು ಮಾತಾಡಕ್ ಹೋದಾಗ ಭಯನೇ ಬೀಳಲ್ಲ. ಭಯ ಬಿದ್ದಿದ್ರೆ ನಾನು MLA ಆಗ್ತಾ ಇದ್ನ? ಯಾವಾಗ ಓಡೋಗ್ಬಿಡ್ತಾನೆ, ಎಲ್ಲಿದ್ದಪ್ಪ ಮಂಜಣ್ಣ ಅಂತ ಹೇಳ್ಬಿಟ್ಟು ಕಾಲು ಹಿಡ್ಕೊಂಬತ್ತ, ನಿನ್ನ ಹತ್ರಕ್ಕೂ ಬರಲ್ಲ, ನಿನ್ ಭಯನೂ ಬೀಳಲ್ಲ. ನನ್ನ ತಾಲೂಕಿನ ಜನ ಯಾವುದೇ ಪಾರ್ಟಿ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ನಾನು ವೈಯಕ್ತಿಕವಾಗಿ ಹೋಗಲ್ಲ.
ಸರ್ ಮತ್ತೆ
ನಾನು ಅವ್ರಿಗೆ ಗೌರವ ಕೊಡ್ತೀನಿ. ಆದರೆ ನಾನು ವೈಯಕ್ತಿಕವಾಗಿ ಮಾತಾಡಿದಾಗ ನಾನಂತೂ ರಾಜ ಆಗಲ್ಲ.
ಸರ್ಕಾರ ನಿಮ್ಮದೇ ಇದೆ, ಅಧಿಕಾರಿಗಳನ್ನ ಈ ಚುನಾವಣೆಗೆ ದುರ್ಬಳಕೆ ಮಾಡ್ಕೊಂತಾರೆ, ನಮಗೆ ಈ ಅಧಿಕಾರಿಗಳು ಬೇಡ, ಬೇರೆ ಅಧಿಕಾರಿ ನಿಯೋಜನೆ ಮಾಡಿ ಅಂತ ಅವರು ಅರ್ಜಿ
ನೋಡ್ರಿ, ರೀಕೌಂಟಿಂಗ್ ಇದು. ಕೌಂಟಿಂಗ್ ಆಗುವಾಗ ಯಾರು ಸರ್ಕಾರ ಇದ್ದಿದ್ದು, ಯಾರ ಅಧಿಕಾರಿಗಳಿದ್ದಿದ್ದು? ರೀಕೌಂಟಿಂಗ್ ಕೌಂಟಿಂಗ್ ಆಗುವ 11 ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿತ್ತಪ್ಪ. 11, 11:30ಗೆ ಬಿಜೆಪಿ ಗೌರ್ಮೆಂಟ್ ಬಂದ್ಬಿಟ್ಟಿತ್ತಾ? ನೋಡ್ರಿ, ಇದೆಲ್ಲ ಹೇಳ್ಕೊಳಕ್ ಬಲೆ ಚೆನ್ನಾಗಿರ್ತದೆ, ಕೇಳೋರ್ಗೆ ಚೆನ್ನಾಗಿರಲ್ಲ. ನಾವ್ ಹೇಳೋದು ಅರ್ಥಪೂರ್ಣವಾಗಿರ್ಬೇಕಾಗ್ತದೆ, ರೆಸ್ಪೆಕ್ಟಾಗಿ ಕೇಳ್ತಾರೆ ಜನ. ನಮ್ಗೇನು ಇವತ್ತು ಕೋರ್ಟು ರೀಕೌಂಟಿಂಗ್ ಅಂತ ಮಾಡಿದೆ, ಗೌರವವಾಗಿ ಕೋರ್ಟ್ ಗೌರವ ಕೊಟ್ಕೊಂಡು 11ನೇ ತಾರೀಕುವರೆಗೂ ಕಾಯ್ಬೇಕು ನಾವು. ಈಗ ಗೊತ್ತಾಗ್ಬಿಡ್ತದಲ್ಲ, ರಿಸಲ್ಟು ಅನೌನ್ಸ್ ಮಾಡಲ್ಲ, ಅದೇ ಕೋರ್ಟ್ ಕಳಿಸ್ತಾರೆ. ಅದೇ ನಮ್ಮ ಏಜೆಂಟ್ಗಳಿರ್ತಾರಲ್ಲ, ನಾವು ಇರ್ತೀವಲ್ಲ, ಯಾರನ್ನೇ ಬರುತ್ತೆ ಕೋರ್ಟ್ ಅನೌನ್ಸ್ ಮಾಡೋಕೆ ಮೊದಲೇ ನಮಗೆ ಮಾಹಿತಿ ಬಂದ್ಬಿಡ್ತದಲ್ಲ, ಅಫಿಷಿಯಲ್ ಆಗಿ ಅನೌನ್ಸ್ ಆಗದೆ ಇದ್ರು ಕೂಡ ತಡ್ಕೊಳ್ರಪ್ಪ 11ನೇ ತಾರೀಕುವರೆಗೂ. 11ನೇ ತಾರೀಕು ಆದ್ಮೇಲೆ ಮಾತಾಡಿರಂತೆ ನಂಜೇಗೌಡ ಮೋಸ ಮಾಡವನ, ನಂಜೇಗೌಡ ಆಕಸ್ಮಿಕವಾಗಿ ಬಂದು ಆಕಸ್ಮಿಕ ಹೋಗವನ. ಏನಪ್ಪ, ಒಂದೇ ಸಾರಿ ಕರ್ಕೊಂಬಂದ್ವಿ, 2 ಸಾರಿ ಸೋಲ್ಸಿದ್ವಿ, ಮೂರನೇ ಸಾರಿ ಸೋಲು ನೀನೇ ಬಯಸಿದ್ದೀಯಾ. ನನಗೆ ನಂಬಿಕೆ ಇದೆ, ನನ್ನ ತಾಲೂಕಿನ ಜನ ಮೇಲೆ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ನಾಳೆ ರೀಕೌಂಟಿಂಗ್ ಸ್ವಾಗತ ಮಾಡಿದ್ವಿ. ನನ್ನ ತಾಲೂಕಿನ ಜನತೆ ಏನು ಕೊಟ್ಟವರು ಅದಕ್ಕೆ ಗೌರವ ಉಳಿತದೆ. ನನಗೆ ನಂಬಿಕೆ 100 ಅಲ್ಲ 200% ನಾವು ಗೆದ್ದಿದ್ವಿ. ನಾವು ಇತಿಹಾಸ
ಕಂಡೀಷನ್ಸ್ ಏನಾಗ
ಇತಿಹಾಸದ ಪುಟದಲ್ಲಿ ಸೇರ್ಕೊಂಡಿದೆ ನಿಮ್ಮ ಹೆಸರು.
ಪುಟಗಳಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ನಂಜೇಗೌಡರು ಇತಿಹಾಸ ಪುಟಗಳಲ್ಲಿ ಸೇರ್ಕೊಂತದೆ.
ಕಂಡೀಷನ್ ಏನೋ ಇವತ್ತು ಅವ್ರಿಗೇನೋ ಕಂಡೀಷನ್.
ಏನಪ್ಪಾ, ಅದು ಮಾಲೂರು ತಾಲೂಕಿನ ಜನ ಕೊಟ್ಟರಂತ ಅವಕಾಶ ಇತಿಹಾಸ ಪುಟಗಳಲ್ಲಿ ಇರ್ತೀನಿ ನಾನು, ಇವ್ರು ಇರಲ್ಲ, ನಾನಂತೂ ಇರ್ತೀನಪ್ಪ.